ಮನೆ ಮುಂದಿನ ರಸ್ತೆಯೇ ಕಾಣ್ತಿಲ್ಲ, ಹೆದ್ದಾರಿಗಳಲ್ಲಿ ವಾಹನಗಳೇ ಸಾಕ್ತಿಲ್ಲ, ಎತ್ತ ನೋಡಿದ್ರೂ ಕಾಣ್ತಿರೋದು ನೀರು ನೀರು ನೀರು. ಹುಚ್ಚೆದ್ದು ಸುರಿತಾ ಇರುವ ಮಳೆಗೆ ಕೊಡಗು ತತ್ತರಿಸಿದ್ರೆ ಹಾಸನದಲ್ಲೂ ಅವಾಂತರವಾಗಿದೆ. ಇದರ ನಡುವೆ ತುಂಗಾ ಡ್ಯಾಂನಿಂದ ಭಾರೀ ಪ್ರಮಾಣದ ನೀರು ರಿಲೀಸ್ ಮಾಡಲಾಗಿದ್ದು ಮಂಟಪಗಳೆಲ್ಲ ಮಾಯವಾಗಿವೆ.
ಕೊಡಗು ಜಿಲ್ಲೆಯಲ್ಲಿ ಆರಿದ್ರ ಮಳೆ ಆರ್ಭಟ ಜೋರಾಗಿದೆ. ಬಹಳಷ್ಟು ಅವಾಂತರಗಳು ಆಗಿರೋದನ್ನ ನಾವು ನೋಡ್ಬೋದು.
ಸಕಲೇಶಪುರ ತಾಲೂಕಿನ ಉಮ್ಮತ್ತೂರು ನಡಕೇರಿ ಗ್ರಾಮದಲ್ಲಿ ಒಂದು ಹಳ್ಳ ಉಕ್ಕಿ ಹರಿದು ರಸ್ತೆ ಸಂಚಾರ ಸಂಪೂರ್ಣ ಬಂದಾಗಿದೆ. ಶಿರಾಡಿ ಘಾಟ್ನ ಸಂಚಾರ ಅಕ್ಷರಶಃ ಒಂದು ರೀತಿ ನರಕಮಯವಾಗಿ ಬದಲಾಗಿದೆ.
ಏನು ವ್ಯವಸ್ಥೆಗಳು ಇಲ್ಲ ರೀ, ಕುಂತಿರೋ ಬಸ್ನಲ್ಲಿ ಹಂಗೆ ಕೂತಿದ್ದೀವಿ.
ಮಳೆಯ ರಣಾರ್ಭಟಕ್ಕೆ ಮುಳುಗುತ್ತಿದೆ ಕೊಡಗು, ವರುಣನ ರುದ್ರನರ್ತನಕ್ಕೆ ನಡುಗುತ್ತಿದೆ ಹಾಸನ. ಸೇತುವೆಗಳು ಮುಳುಗಿವೆ, ರಸ್ತೆಗಳು ಬಂದಾಗಿವೆ. ಎಲ್ಲಿ ನೋಡಿದ್ರೂ ಕಾಣ್ತಿರೋದು ಬರೀ ಜಲರಾಶಿ. ಹುಚ್ಚೆದ್ದು ಸುರಿದ ಮಳೆ, ಹಲವು ಗ್ರಾಮಗಳ ಸಂಪರ್ಕ ಕಡಿತ. ಕೊಡಗು ಜಿಲ್ಲೆಯಲ್ಲಿ ಭಾರಿ ಮಳೆ ಮುಂದುವರೆದಿದೆ. ಬೊಳಿಬಾಣೆ, ಹೊದ್ದೂರು ಬಳಿ ಬೆಳೆ ಜಲಾವೃತವಾಗಿದ್ರೆ ಮಡಿಕೇರಿ ತಾಲೂಕಿನ ನಾಪೋಕ್ಲು ಮೂರ್ನಾಡು ಸಂಪರ್ಕ ಕಡಿತವಾಗಿದೆ. ಮಡಿಕೇರಿ ತಾಲೂಕಿನ ಕಕ್ಕಬ್ಬೆ ಗ್ರಾಮದಲ್ಲೂ ಪ್ರವಾಹ ಎದುರಾಗಿದ್ದು, ಕಕ್ಕಬ್ಬೆ ವಿರಾಜಪೇಟೆ ರಸ್ತೆ ಮೇಲೆ ನೀರು ಹರಿಯುತ್ತಿದೆ. ಪೊನ್ನಂಪೇಟೆ ತಾಲೂಕಿನ ಹಲವೆಡೆ ರಸ್ತೆಗಳು ಮುಳುಗಿದ್ದು, ನಾಲ್ಕೇರಿ ಶ್ರೀಮಂಗಲ ರಸ್ತೆ ಸಂಪರ್ಕವೂ ಕಡಿತವಾಗಿದೆ. ಜಡಿಮಳೆ ನಡುವೆ ಚೆರಿಯಪರಂಬು ಗ್ರಾಮದ ಮದುವೆ ಸಮಾರಂಭಕ್ಕೆ ಬಂದಿದ್ದ ನೆಂಟರು ಮನೆ ತಲುಪಲು ಹೇಗೆ ಸರ್ಕಸ್ ಮಾಡ್ತಿದ್ದಾರೆ ಅನ್ನೋ ಪ್ರತ್ಯಕ್ಷ ವರದಿಯನ್ನೇ ತೋರಿಸ್ತೀವಿ ನೋಡಿ.
ಮಡಿಕೇರಿ ತಾಲೂಕಿನ ನಾಪೋಕ್ಲು ಗ್ರಾಮದ ಚೆರೆಪರಂಬು ಎಂಬಲ್ಲಿ ಕಳೆದ ಎರಡು ದಿನಗಳ ಹಿಂದೆ ಒಂದು ಮದುವೆ ಆಗಿತ್ತು. ಯುವತಿ ರಂಜೀನಾ ಏನು ತನ್ನ ಮನೆಯಿಂದ ತನ್ನ ಗಂಡನ ಮನೆಗೆ ಇವತ್ತು ಬಸ್ಸಲ್ಲಿ ಬಂದಿದ್ದಾರೆ ನೆಂಟರಿಷ್ಟರ ಜೊತೆ. ಆದರೆ ಆ ಬಸ್ ಬಂದು ಆ ಬಸ್ಸಿನ ತುಂಬ ಜನ ಇದ್ದಾರೆ. ಇನ್ನು ಈ ಕಡೆ ನಾವು ನೋಡೋದಾದ್ರೆ ಆ ವಧು ರಂಜೀನಾ ಮನೆಯವರು ಏನಿದ್ದಾರೆ ಎಲ್ಲ ಬಂದು ಇಲ್ಲಿ ಕಾಯ್ತಾ ಇದ್ದಾರೆ. ಈ ಕಡೆ ಅವರು ವಧು ವರ ಯಾರು ಫಿರೋಜ್ ಇದ್ದಾರೆ, ಆ ಫಿರೋಜ್ ಮನೆಗೆ ಹೋಗ್ಲಿಕ್ಕೆ ಏನು ರಸ್ತೆ ಇತ್ತು ಈ ಚೆರೆಪರಂಬಿನಿಂದ ನಾಪೋಕ್ಲುವರೆಗೆ, ಅದು ಸಂಪೂರ್ಣ ಬ್ಲಾಕ್ ಆಗಿರುವಂಥದ್ದು.
ಹಾಸನದಲ್ಲೂ ಮಳೆ ಬಿಡುವು ಕೊಡದೆ ಸುರಿತಿದೆ. ಸಕಲೇಶ್ಪುರ ತಾಲೂಕಿನ ನಡಕೇರಿ ಹಳ್ಳ ಉಕ್ಕಿ ಹರಿತಾ ಇದ್ದು ಹಗ್ಗ ಹಿಡ್ಕೊಂಡೇ ಜನ ಸಾಗಿದ್ರು.
ಸಕಲೇಶಪುರ ತಾಲೂಕಿನ ಉಮ್ಮತ್ತೂರು ನಡಕೇರಿ ಗ್ರಾಮದಲ್ಲಿ ಒಂದು ಹಳ್ಳ ಉಕ್ಕಿ ಹರಿದು ರಸ್ತೆ ಸಂಚಾರ ಸಂಪೂರ್ಣ ಬಂದಾಗಿದೆ. ನೋಡ್ತಾ ಇದ್ದೀವಿ, ರಸ್ತೆಯ ಮೇಲೆ ಸುಮಾರು ಎರಡು ಅಡಿ ಮೂರು ಅಡಿ ಅಷ್ಟು ನೀರು ಹರಿತಾ ಇದೆ. ಇದರಲ್ಲೇ ಜನ ಓಡಾಡಲಿಕ್ಕೆ ಬೇಕಾಗಿ ಒಂದು ಹಗ್ಗವನ್ನು ಕಟ್ಕೊಂಡಿದ್ದಾರೆ, ಬೇರೆ ಪರ್ಯಾಯ ದಾರಿ ಇಲ್ಲ.
ಸಕಲೇಶಪುರ ತಾಲೂಕಿನ ನಡಬೆಟ್ಟ ಗ್ರಾಮದ ಸೇತುವೆ ಮುಳುಗಡೆಯಾಗಿ ಹನ್ನೊಂದು ಕುಟುಂಬಗಳು ಸಂಪರ್ಕ ಕಳೆದುಕೊಂಡಿವೆ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಸೇತುವೆ ಕೊಚ್ಚಿ ಹೋಗಿರುತ್ತೆ ಮಳೆಯಿಂದಾಗಿ. ಅದು ಏಳು ವರ್ಷ ಆದರೂ ಕೂಡ ಇನ್ನೂ ದುರಸ್ತಿ ಆಗದಲೇ ಇಲ್ಲಿನ ಗ್ರಾಮಸ್ಥರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇದು.
ಇನ್ನು ಹೆಗ್ಗದ್ದೆ ಬಳಿ ಗುಡ್ಡ ಕುಸಿತ ಇದ್ದು ಚರ್ಚಿಗೂ ಆತಂಕ ಎದುರಾಗಿದೆ. ಶಿರಾಡಿ ಘಾಟ್ನಲ್ಲಿ ಕ್ಷಣ ಕ್ಷಣಕ್ಕೂ ಗುಡ್ಡ ಕುಸಿತ. ಸಕಲೇಶಪುರ ತಾಲೂಕಿನಲ್ಲಿ ಶಿರಾಡಿ ಘಾಟ್ ಮಾರ್ಗದಲ್ಲಿ ಭೂಕುಸಿತ ಆಗಿದ್ದು ಮಧ್ಯರಾತ್ರಿಯಿಂದ ಹನ್ನೆರಡು ಗಂಟೆ ಸಂಚಾರ ಬಂದಾಗಿತ್ತು. ಕಿಲೋಮೀಟರ್ವರೆಗೂ ಟ್ರಾಫಿಕ್ ಜಾಮ್ ಆಗಿ ಪ್ರಯಾಣಿಕರು ಪರದಾಡಿದ್ರು.
ನಾವು ಉಡುಪಿಯಿಂದ ಬಂದೀವಿ ರೀ. ನಾವು ರಾತ್ರಿ ಒಂಬತ್ತು ಗಂಟೆಗೆ ಹೊರಟಿದ್ದು.
ಇಲ್ಲಿ ಬಂದಾಗ ಎಷ್ಟೊತ್ತಿಗೆ
One forty five one forty ಫೈವ್ನಿಂದ jam ಆಗಿದೆ. ಏನು ವ್ಯವಸ್ಥೆಗಳು ಇಲ್ಲ ರೀ. ಕುಂತಿರೋ ಬಸ್ನಲ್ಲಿ ಹಂಗೆ ಕೂತಿದ್ದೀವಿ ಅಷ್ಟೇ. ವ್ಯವಸ್ಥೆಗಳು ಏನಿದೆ? ನೆಟ್ವರ್ಕ್ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ, ಹೋಟೆಲ್ಸ್ ಇಲ್ಲ, ಟಿಫನ್ ಇಲ್ಲ, ಏನಿಲ್ಲ ದಾರಿನಲ್ಲಿ.
ನಿನ್ನೆ ರಾತ್ರಿಯಿಂದ ಬಂದಾಗಿದ್ದ ಶಿರಾಡಿ ರಸ್ತೆ ಇಂದು ಮಧ್ಯಾಹ್ನ ರೀಓಪನ್ ಆಗಿತ್ತು. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ, ಹೊಸನಗರ ಭಾಗದಲ್ಲಿ ಮಳೆಗೆ ವಿರಾಮ ಬಿದ್ದಿಲ್ಲ. ತುಂಗಾ ಡ್ಯಾಂನಿಂದ ಬರೋಬ್ಬರಿ ನಲವತ್ತು ಸಾವಿರ ಕ್ಯೂಸೆಕ್ ನೀರು ನದಿಗೆ ಬಿಡಲಾಗಿದ್ದು ಶಿವಮೊಗ್ಗದ ಕೋರ್ಪಲಯ್ಯನ ಛತ್ರ ಬಹುತೇಕ ಮುಳುಗಡೆಯಾಗಿದೆ.
ಶಿವಮೊಗ್ಗದ ಏನು ತುಂಗಾ ನದಿಯ ತಟದಲ್ಲಿದ್ದೇವೆ, ಈ ತುಂಗಾ ಸೇತುವೆ ಮೇಲಿದ್ದೇವೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಅಂದರೆ ತುಂಗಾ ನದಿ ಏನು ಗಾಜನೂರು ಗಾಜನೂರು ತುಂಗಾ ಜಲಾಶಯ ಇದೆ. ಆ ಜಲಾಶಯದಿಂದ ನಲವತ್ತು ಸಾವಿರ ಅಧಿಕ ಕ್ಯೂಸೆಕ್ಸ್ ನೀರನ್ನು ಡ್ಯಾಮ್ನಿಂದ ತುಂಗಾ ನದಿಗೆ ಬಿಡಲಾಗ್ತಾ ಇದೆ. ಹಾಗಾಗಿ ಈ ದೃಶ್ಯ ನೋಡ್ಬೋದು, ಡ್ಯಾಮ್ನಿಂದ ಅಧಿಕ ಪ್ರಮಾಣದಲ್ಲಿ ನೀರು ಬಿಟ್ಟ ನಂತರ ತುಂಗ ತುಂಗೆ ತುಂಬಿ ಹರಿತಾ ಇದ್ದಾಳೆ, ಅಪಾಯ ಮಟ್ಟ ಮೀರಿ ತುಂಗೆ ಹರಿತಾ ಇದ್ದಾಳೆ.
ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕಿನ ನೆಲ್ಯಾಡಿ ಗ್ರಾಮದ ಬಳಿಯ ಮಣ್ಣಗುಂಡಿಯಲ್ಲಿ ಮತ್ತೆ ಗುಡ್ಡ ಕುಸಿತವಾಗಿದೆ. Bureau report, T V nine.